ಅಧರ ಈ ಅಧರ ಮಧುರ ಓ ಮಧುರ ನಂಗಡ ಪ್ರೇಮವು ತುಂಬಾ ಚಾಯಿ ತುಂಬಾ ಚಾಯಿ.
ಚಾಯ್ ಕಟ್ಟಿ ಮೂಡಿக்கு ನಾ ಮುತ್ತಿಟ್ಟು ಮರೇನು. ಅಧರ ಈ ಅಧರ ಮಧುರ ಓ ಮಧುರ ನಂಗಡ ಪ್ರೇಮ.
Check, check, check.
ಆತ್ಮೀಯ ಎಲ್ಲ ಜವರೇಗೌಡ ನಗರದ ನಿವಾಸಿಗಳೇ, ಇವತ್ತು ಜೆ ಎನ್ ಸತೀಶ್ ಅವರ ಸಾರಥ್ಯದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ 15 ವರ್ಷದ ಪುಣ್ಯ ಸ್ಮರಣೆಯನ್ನ ಆಚರಣೆ ಮಾಡುವ ಮುಖಾಂತರ ಇವತ್ತು ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಕೃಷ್ಣಮೂರ್ತಿ, ಅಂದ್ರೆ ಇಡೀ ಬೆಂಗಳೂರಿಗೆ ಕೆಂಪೇಗೌಡರನ್ನ ಯಾರು ಅಂತ ತೋರಿಸ್ಕೊಟ್ಟರು. ಯಾಕೆಂದ್ರೆ ಪ್ರತಿಯೊಂದು ಹಳ್ಳಿ, ಗ್ರಾಮ, ಮೂಲ ಮೂಲೆಯಲ್ಲೂ ಕೆಂಪೇಗೌಡರನ್ನ ಪ್ರತಿಷ್ಠಾಪನೆ ಮಾಡಿ ಬೆಂಗಳೂರು ನಗರವನ್ನ ಕಟ್ಟಂತ ಆ ಪುಣ್ಯ ಜೀವಿಯನ್ನ ನೆನೆಸ್ಕೊಂಡು ಪ್ರತಿಯೊಬ್ಬರಲ್ಲೂ ಆ ಕೆಂಪೇಗೌಡರ ಕಿಚ್ಚನ್ನ ಹಚ್ಚಿ ಈಗಲೂ ಕೂಡ ಸಾಕಷ್ಟು ಕಾರ್ಯಕ್ರಮ ಇದ್ರು ಕೂಡ ನಮಗೆ ಬಿಡುವು ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಂತ ಸನ್ಮಾನ್ಯ HM krishnamurthy ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ, ಅವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮದ ರೂವಾರಿಯಾದಂತ ಸತೀಶ್ ಅವರು ಹಾಗೂ ಡಾಕ್ಟರ್ HM krishnamurthy ಅವರ ಅಮೃತ ಹಸ್ತದಿಂದ ಧ್ವಜಾರೋಹಣ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ತಾಯಿ ಭುವನೇಶ್ವರಿಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಡಾಕ್ಟರ್ HM krishnamurthy ಅವರಿಗೆ, ಕಾರ್ಯಕ್ರಮದ ರೂವಾರಿ ಜೆ ಎನ್ ಸತೀಶ್ ಅವರಿಗೆ. ಆತ್ಮೀಯ ಬಂಧುಗಳೇ, ಧ್ವಜಾರೋಹಣ ಮಾಡಿದಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಅವ್ರಿಗಿರೋ ಟ್ಯಾಲೆಂಟ್ಗೆ ಎಲ್ಲೋ ಇರ್ಬೇಕಾಯ್ತು, ಅವರೇ ಯಾಕೋ ಬೇಡ ಅಂತೇಳಿ ಜನಗಳು ಮಧ್ಯೆನೇ ಇರ್ತೀನಿ ನಾನು, ನಾಯಕ ನಾಯಕ ಇಷ್ಟ ಇಲ್ಲ ಅಂತೇಳಿ ಯಾಕೋ ಮನ್ಸು ಮಾಡ್ತಾ ಇಲ್ಲ. ತಾಯಿ ರಾಜರಾಜೇಶ್ವರಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರ ಎಲ್ಲ ಕೊಡ್ಲಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಅವ್ರಿಗೆ ಈ ಉಸ್ತುವಾರಿಯನ್ನು ವಹಿಸಿದಂತ ಸನ್ಮಾನ್ಯ ಸತೀಶ್ ಅವರು ಪುಷ್ಪವನ್ನು ಅರ್ಪಿಸ್ತಾರೆ. ದಯಮಾಡಿ ಸ್ವೀಕರಿಸಿ ಜೋರ ಚಪ್ಪಳೆಯೊಂದಿಗೆ. ಸ್ವೀಟ್ ತಿನ್ಸಿ, ಸ್ವೀಟ್ ಎತ್ಕೊಳ್ಳೋರು. ಹಾಗೆಯೇ ಈ ಕಾರ್ಯಕ್ರಮ ಉಸ್ತುವಾರಿಗಳಾದಂತ ಸತೀಶ್ ಅವರಿಗೆ ನಮ್ಮ ನಾಯಕರ ಪರವಾಗಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ದಯಮಾಡಿ ಮಾಡ್ಬೇಕು. ಯಾಕೆಂದ್ರೆ ಅವಿಷ್ಟು ಬರ್ದನ್ ಯಾರು ಮಾಡ್ತಾರೆ, ಇವ್ರು ಬರೀತಾ ಇಲ್ಲ. ಅದು ದೇವ್ರು ಒಳ್ಳೇದ್ ಮಾಡ್ಲಿ. ಹಾಗೇನೆ ಇದಾದ ನಂತರ ಮೆರವಣಿಗೆ ಇದೆ, ಮೆರವಣಿಗೆಗೆ ಇವ್ರು ಚಾಲನೆ ಕೊಡ್ತಾರೆ ಕೃಷ್ಣಣ್ಣ. ಅದಾದ ಮೆರವಣಿಗೆ ಬಂದ ನಂತರ ಆಮೇಲೆ ಬಟ್ಟೆಗಳು ಕೊಟ್ಬಿಡ್ರಿ, ಒಂದೆರಡು ಜೊತೆ ಅಣ್ಣನ ಜೊತೆ ಕೊಡ್ತಾರೆ. ಆಟೋ ಡ್ರೈವರ್ಗಳು ಬಟ್ಟೆ ಇದೆ, ದಯಮಾಡಿ ಬಂದು ಆ ಬಟ್ಟೆಗಳು ಒಂದೆರಡು ಜೊತೆ ಕೊಡ್ತಾ, ಮಿಕ್ಕಿದ ಆಮೇಲೆ ನಾವು ಕೊಡ್ತೀವಿ. ಸುತ್ತು ಬಂದಾದ್ಮೇಲೆ ತಿಂಡಿ ವ್ಯವಸ್ಥೆ ಮಾಡಿದೀವಿ. ಆ ಬಟ್ಟೆಗಳು ಕೊಡಿಲ್ಲ, ಒಂದ್ ಇಬ್ರು ಮೂರು ಜನ ಕೊಡು. ಬರ್ರಿ ಬರ್ರಿ ತಗೊಬರ್ರಿ.
ಏ ಇಲ್ಲ, ಇದು ನಡೀತದ ಇಲ್ಲಿ ರಾಜಸ್ಥಾನ. ಮಾಡ್ತೀನಿ.
ಜೊತೆಯಲೇ ಸಾಗುವ ನವ್ಯ ಜೋಡಿಗೆ ಶುಭಾಶಯ, ಶುಭಾಶಯ, ಶುಭಾಶಯ. ಮದುವೆ ಎಂಬ ಬಾಳ ಬಂಧ, ಮಧುರವಾದ ಸ್ನೇಹ ಬಂಧ.
ಆತ್ಮೀಯ ಎಲ್ಲ ಬಂಧುಗಳೇ, ಇಲ್ಲೇ ಇಲ್ಲೇ ಇರಿ ಒಂದ್ ನಿಮಿಷ, ಯಾಕೆಂದ್ರೆ ಅವರು ಹೊರಗಡೆ ಯಾವ್ದೋ ಕಾರ್ಯಕ್ರಮ ಹೋಗ್ತಾ ಇದ್ದಾರೆ ಅರ್ಜೆಂಟಾಗಿ. ನಿಮ್ಮೆಲ್ಲರ ಉದ್ದೇಶ ಅಂತ ಹೇಳಿ ಹಿತನುಡಿಗಳನ್ನ ಹೇಳಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಸರ್.
ರಾಜರಾಜೇಶ್ವರಿ ತಾಯಿಯ ಅನುಗ್ರಹದಲ್ಲಿ ಈ ಜವರೇಗೌಡರ ನಗರದಲ್ಲಿ ಕನ್ನಡದ ರಾಜ್ಯೋತ್ಸವವನ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಇಲ್ಲಿ ಆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ಮೂಲ ಕಾರಣಗಳು ಬೇಕಾಗ್ತಾರೆ. ನಮ್ಮ ಸೋದರರು ಮತ್ತೆ ಕನ್ನಡದ ಬಗ್ಗೆ ಹೋರಾಟಗಳನ್ನ ಮಾಡ್ತಾ ರಕ್ಷಣಾ ವೇದಿಕೆಯ ಒಂದು ಜವಾಬ್ದಾರಿಯನ್ನು ಹೊತ್ತು ಕನ್ನಡದ ನೆಲ, ಜಲ, ಭಾಷೆ ಅಥವಾ ಕನ್ನಡಿಗರಿಗೆ ತೊಂದರೆ ಆದಾಗ ಹೋರಾಟವನ್ನು ಮಾಡುವ ಮುಖೇನ ಈ ಭಾಗದಲ್ಲಿ ಒಂದು ಹೆಸರನ್ನ ಗಳಿಸಿದ್ದಾರೆ ಸನ್ಮಾನ್ಯ ಗಿರೀಶ್ ಅವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳ ಸಲ್ಲಿಸ್ತೇನೆ. ಹಾಗೆ ವಿಷ್ಣುವರ್ಧನ್ ಅವ್ರನ್ನ ಸದಾಕಾಲ ಮರೆಯದಿರ ಅವ್ರ ಸ್ಮರಣೆ ಮಾತ್ರ ನೋಡಿ, ಅವರ ಕಟೌಟ್ಗಳನ್ನ ಬರೆಸಿ ಮತ್ತೆ ಅವರ ಹೆಸರಿನಲ್ಲಿ ಒಂದು ಫೋಟೋಗಳು ಹಾಕಿ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಒಂದು ರೂವಾರಿಗಳಾಗಿ ನಿಮ್ಮ ನಮ್ಮೆಲ್ಲರಿಗೂ ಮೆಚ್ಚುಗೆ ಆದಂತ ಸತೀಶ್ ಅವರೇ, ಹಾಗೆ ಇನ್ನು ಅನೇಕ ಮುಖಂಡರಿದ್ದಾರೆ. ತಮ್ಮೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಸದಾಕಾಲ ಇರ್ತದೆ, ಇದು ಒಂದಿನದ ಕನ್ನಡ ಅಲ್ಲ, ರಕ್ತ ರಕ್ತದಲ್ಲಿರುವಂತ ಕನ್ನಡ, ನಮ್ಮ ನಿಮ್ಮೆಲ್ಲರ ಕನ್ನಡ, ನಾವಿರುವವರೆಗೂ ಕನ್ನಡ, ಮುಂದೆ ಜನಕ್ಕೂ ಇದು ಕನ್ನಡ ನಿರಂತರವಾಗಿರ್ತದೆ ಅಂತ ಹೇಳ್ತಾ ಇವತ್ತು ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಆಟೋ ಡ್ರೈವರ್ಗಳಿಗೆ ವಸ್ತ್ರಗಳನ್ನ ಕೊಡುವ ಮುಖೇನ ಮತ್ತೆ ಆಟೋ ಚಾಲಕರ ಎಲ್ಲರನ್ನ ಒಗ್ಗೂಡಿಸಿ ನಮ್ಮ ಕನ್ನಡದ ರಾಜ್ಯೋತ್ಸವನ ಬಾವುಟಗಳನ್ನ ಕಟ್ಟಿ ಈ ಭಾಗದಲ್ಲಿ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುವ ಮುಖೇನ ಈ ಕನ್ನಡದ ಹಬ್ಬಕ್ಕೆ ಮೆರುಗನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ನಾನು ಸಹ ಸಮರ್ಪಿಸ್ತೀನಿ. ಇವತ್ತೇನಾದ್ರೂ ಕನ್ನಡ ಉಳಿದಿದೆ, ಹೋರಾಟ ನಡೀತಾ ಇದೆ, ಇವತ್ತು ಕನ್ನಡದ ಒಂದು ಮೆಚ್ಚುಗೆಯನ್ನ ಪಡಿಬೇಕಾದ್ರೆ ಯಾರೋ ಕಾರಣಕರ್ತರು ಅಂದ್ರೆ ಒಂದು ಆಟೋ ಡ್ರೈವರು, ಒಂದು ಸಂಘ ಸಂಸ್ಥೆಗಳು, ಒಂದು ಚಳುವಳಿ ಹೋರಾಟಗಾರರು, ಒಂದು ಸಾಹಿತಿಗಳು, ಸಂಶೋಧಕರು, ಇವರಿಂದ ಇನ್ನು ಜೀವಂತವಾಗಿ ಕನ್ನಡ ನಿರಂತರವಾಗಿ ಉಳಿತದೆ. ಹಾಗಾಗಿ ಅನೇಕ ಜನ ಬರ್ತಾರೆ, ಅವರ ಸ್ವಾರ್ಥಕ್ಕೆ ಮಾತಾಡಿ ಅವ್ರಿಗೆ ಏನ್ ಬೇಕೋ ಹೇಳ್ಬಿಟ್ಟು ಅವ್ರ ಸಾಧನೆ ಅಂತ ಸಾಧನೆ ಎಲ್ಲ ಸಾಧನೆ ಮಾಡಿದವರು ಇವರು. ಬಡವರಾದ್ರು ಕೂಲಿ ಮಾಡಿದ್ರು ಅಥವಾ ಹಣ ಸಾಲವನ್ನ ಪಡೆದ್ರು ಕನ್ನಡ ತಾಯಿಗೆ ಒಂದು ಬಾವುಟವನ್ನ ಆರಿಸಿ ಆ ತಾಯಿಗೆ ಪುಷ್ಪಾರ್ಚನೆಯನ್ನ ಮಾಡಿ ನಾವು ಕನ್ನಡಿಗರು ಅಂತ ಹೇಳುವಂತ ಈ ಜನಶಕ್ತಿ ಇದೆಯಲ್ಲ, ಅದು ನಮ್ಮ ಕೆಳವರ್ಗದ ದುಡಿಮೆಯ ಜನರಿಗೆ ಮಾತ್ರ ಅದು ಗೊತ್ತಾಗ್ತದೆ, ಶ್ರೀಮಂತರಿಗೆ ಅದರ ಬೆಲೆ ಗೊತ್ತಿಲ್ಲ. ಹಾಗಾಗಿ ತಮ್ಮೆಲ್ಲರಿಗೂ ತಾಯಿ ರಾಜರಾಜೇಶ್ವರಿ ಮತ್ತೆ ಭುವನೇಶ್ವರಿ ನಮ್ಮ ಕನ್ನಡಂಬೆ ಎಲ್ಲರಿಗೂ ಮಂಗಳವನ್ನು ಮಾಡಲಿ, ಒಳ್ಳೆಯದನ್ನು ಮಾಡಲಿ. 2025 ಪ್ರಾರಂಭವಾಗ್ತದೆ, ಇನ್ನು ಒಂದೇ ದಿನ ಉಳಿದಿರೋದು. ಆ 25ನೇ ಇಸುವೆಯಲ್ಲಿ ನೀವೇನೇನು ಸಂಕಲ್ಪಗಳನ್ನು ಮಾಡಿದ್ರೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿದೆ ಆ ಭಗವಂತನಲ್ಲಿ ಮೊರೆ ಉಟ್ಟು ಬೆಳಗಿನ ಜಾವ ಸೂರ್ಯನಾರಾಯಣ ಪೂಜೆಯನ್ನ ಮಾಡಿ, ತಾಯಿ ತಂದೆಯ ಸ್ಮರಣೆ ಮಾಡಿ, ಮನೆ ದೇವರನ್ನ ಸ್ಮರಣೆ ಮಾಡಿ, ನಿಮ್ಮ ಕಾರ್ಯವನ್ನು ಪ್ರಾರಂಭ ಮಾಡಿ ಆ ಕನ್ನಡ ಸದಾ ಎಲ್ಲರೂ ಕೈ ಹಿಡಿತಾಳೆ ಅಂತ ಹೇಳ್ತಾ ನಾನು ಕನ್ನಡದ ಹಬ್ಬಕ್ಕೆ ಶುಭಾಶಯವನ್ನು ಕೊಡ್ತೀನಿ. ನಮಸ್ಕಾರ.
ಎಲ್ಲ ರೀತಿಯ ಜವಾಬ್ದಾರಿಯನ್ನು ನೀಡಿ ಜವಾಬ್ದಾರಿ ತಗೊಂಡು ಮಾಡಲಿ ಅಂತ ಹೇಳಿ ಒಂದು ಹಿತನುಡಿಗಳು ಹೇಳಿ ಎಲ್ಲರಿಗೂ ಜಾಗೃತರಾಗಿ ಕನ್ನಡ ವಿಷಯದಲ್ಲಿ ಅಂತ ಹೇಳ್ತಾ ಒಂದು ಎಚ್ಚರಿಕೆಯನ್ನು ನೀಡೋ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರೂ ಯಶಸ್ವಿಗೊಳಿಸಂತ ಸನ್ಮಾನ್ಯ ಕೃಷ್ಣಮೂರ್ತಿ ಅವ್ರನ್ನ, ಡಾಕ್ಟರ್ ಕೃಷ್ಣಮೂರ್ತಿ ಅವ್ರನ್ನ ಬೀಳ್ಕೊಡ್ತಾ ಇದೀವಿ. ದಯಮಾಡಿ ನಿಮ್ಮೆಲ್ಲರ ಅದ್ದೂರಿ ಚಪ್ಪಳನ್ನು ಇರುತ್ತೆ. ದಯಮಾಡಿ ಎಲ್ಲ ಹುಡುಗರೆಲ್ಲ ಬಂದ್ಬಿಡ್ರಿ, ಎಲ್ಲ ಒಂದು ಫೋಟೋ ಹಣ ಮೇಲೆ ತರ. ತಾಯಿ ಭುವನೇಶ್ವರಿಗೆ ಕೈ ಹತ್ರ ಎಲ್ಲ ತಾಯಿ ಭುವನೇಶ್ವರಿಗೆ, ಸನ್ಮಾನ್ಯ ಡಾಕ್ಟರ್ HM ಕೃಷ್ಣಮೂರ್ತಿ ಅವರಿಗೆ, ಕಾರ್ಯಕ್ರಮದ ಜಯ ಸತೀಶ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ರಾಜರಾಜೇಶ್ವರಿ ತಾಯಿಗೆ, ಭುವನೇ.
ಗಿರೀಶ್ ಅವರಿಗೆ, ಎಲ್ಲ ಆಟೋ ಬಂಧುಗಳಿಗೆ, Magadi ಕೆಂಪೇಗೌಡರಿಗೆ, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಧನ್ಯವಾದ. ಎಲ್ರಿಗೂ ಒಳ್ಳೆಯದಾಗಲಿ.
Thank you.